ಶ್ರೀಧರ ಮುರಡಿ ಹಿರೇಮಠ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಗಳ ಇಪ್ಪತ್ಮೂರನೇ ಪಟ್ಟಾಧಿಕಾರ ಮಹೋತ್ಸವ. ಶ್ರೀಧರ ಮುರಡಿ ಹಿರೇಮಠದ ಕಾಯಕ ಯೋಗಿ ಯೋಗ ಗುರು ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಗಳ ಇಪ್ಪತ್ಮೂರನೇ ಪಟ್ಟಾಧಿಕಾರ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಈ ನಿಮಿತ್ತ ಒಂಬತ್ತು ದಿನಗಳವರೆಗೂ ಶ್ರೀಗಳಿಗೆ ತುಲಾಭಾರ ಜರುಗಿದವು. ಕಾರ್ಯಕ್ರಮದಲ್ಲಿ ಪ್ರತಿದಿನ ವಿವಿಧ ಕಾರ್ಯಕ್ರಮಗಳಾದ ಶ್ರೀಗಳ ಆಶೀರ್ವಚನ, ಪ್ರವಚನ ಹಾಗೂ ಸಂಗೀತ, ಜಾನಪದ ರಸಮಂಜರಿ, ಮನರಂಜನೆ, ವಿಶೇಷ ಅತಿಥಿಗಳಿಗೆ ಮತ್ತು ಸಾಧಕರಿಗೆ, ಕಲಾವಿದರಿಗೆ ಸನ್ಮಾನ ನಡೆಸಲಾಯಿತು. ಕೊನೆ ದಿನವಾದ ಇಂದು ಶುಕ್ರವಾರ ನಾಲ್ಕು ಜೋಡಿ ಸಾಮೂಹಿಕ ವಿವಾಹ ಮತ್ತು ವಿವಿಧ ಕಲಾ ಸಂಘಟನೆಯಿಂದ ಸಕಲ ವಾದ್ಯ ಮೇಳಗಳೊಂದಿಗೆ ಸಾವಿರಾರು ಭಕ್ತ ಸಮೂಹ ಭಾಗವಹಿಸಿ ಅಡ್ಡ ಪಲ್ಲಕ್ಕಿ ಮೆರವಣಿಗೆಯ ಸಂಭ್ರಮದಿಂದ ನಡೆಯಿತು. ಮೆರವಣಿಗೆ ಮರಳಿ ಬಂದ ಬಳಿಕ ಸಂಜೆ ಆರು ಗಂಟೆ ಸಮಯಕ್ಕೆ ಸರಿಯಾಗಿ ಉಚ್ಚಯ ತೇರು ಎಳೆದು ಜಾತ್ರೆಯಲ್ಲಿ ಸದ್ಭಕ್ತರು ಸಂಭ್ರಮಿಸಿದರು. ಒಂಬತ್ತು ದಿನಗಳವರೆಗೆ ಪ್ರತಿದಿನ ರಾತ್ರಿ ನೂರಾರು ಭಕ್ತರು ವಿವಿಧ ಬಗೆ ಬಗೆಯ ಸಿಹಿ ಮಹಾಪ್ರಸಾದ ಸ್ವೀಕರಿಸಿದರು. ಕೊನೆ ದಿನವಾದ ಶುಕ್ರವಾರ ರಾತ್ರಿ ಅನೇಕ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮ ಸಾವಿರಾರು ಜನ ವೀಕ್ಷಿಸಿದರು. ಕಾರ್ಯಕ್ರಮದಲ್ಲಿ ಅನೇಕ ಗ್ರಾಮದ ಉಭಯ ಶ್ರೀಗಳು, ಸುತ್ತಮುತ್ತಲಿನ ಹಾಗೂ ಪಟ್ಟಣದ ಸಕಲ ಸದ್ಭಕ್ತರು ಭಾಗವಹಿಸಿದ್ರು. C A Adi, N K S T V four news, Yelburga.
ಹೆಸರು ಉಳಿಯುವಂಥ ಈ ಯಾವ ಯಲಬುರ್ಗಾ ಪಟ್ಟಣದ ಶ್ರೀಮಠದ ಹೆಸರು ಉಳಿಸುವಂತ ಕಾರ್ಯವನ್ನ ಮಾಡಿರ್ತಕ್ಕಂಥ ಶ್ರೇಷ್ಠ ಕೈಗಳು ಯಾರು ಅಂದ್ರೆ ಅವು ನಮ್ಮ ತಾಯಂದಿರ ಕೈಗಳು, ಅದು ಸುನೀತಾ ಪತಂಗರಾಯವರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಪಡಿಸುತ್ತಾ, ಕೊಡಬೇಕು ಸತ್ಪಾತ್ರದಲ್ಲಿ ದಾನವಂ ಅಂತ ಒಬ್ಬರು ಮಹಾತ್ಮರು ಹೇಳ್ಕೊಂಡು ಬರ್ತಾರೆ.